ಹ್ಮ್ ಹ್ಮ್ ಏನೇ
ಹಾಂ?
ಇಲ್ಬಾ,
ಏನ್ ವಿಷ್ಯ ಚಿಕ್ಕಮ್ಮ?
ನಾಳೆ ನೀನು ಕಾಲೇಜ್ಗೆ ಹೋಗ್ಬೇಡ.
ಏನ್ ಚಿಕ್ಕಮ್ಮ ಇದು? ನಾಳೆ ನನಗೆ ಎಕ್ಸಾಮ್ ಇದೆ ಚಿಕ್ಕಮ್ಮ.
ಏಹ್, ಅದೆಲ್ಲ ನನ್ಗೇನು ಹೇಳ್ಬೇಡ. ನಾಳೆ ನೀನು ಕಾಲೇಜ್ಗೆ ಹೋಗ್ಬೇಡ ಅಷ್ಟೇ.
ಸರಿ, ಯಾಕೆ ನಾನ್ ಕಾಲೇಜಿಗ್ ಲೀವ್ ಹಾಕ್ಬೇಕು?
ನಾಳೆ ಹೆಣ್ಣು ನೋಡೋದಿಕ್ಕೆ ಹುಡ್ಗನ್ ಕಡೆಯವ್ರು ಬರ್ತಿದ್ದಾರೆ.
ಏನ್ ಚಿಕ್ಕಮ್ಮ ಇದು? ಹೀಗ್ ಹೇಳ್ತಾ ಇದೀರ ನೀವು? ನಾನ್ ಚೆನ್ನಾಗೇ ಓದ್ತಾ ಇದೀನಲ್ಲ, ನನಗ್ಯಾಕ್ ಇವಾಗ ಮದುವೆ?
ಹೇ, ನೀನ್ ನನ್ನತ್ರ ಈ ಥರ ಎಲ್ಲ ಮಾತಾಡ್ಬೇಡ. ನಿನಗೆ ಮದ್ವೆ ವಯಸ್ಸಾಗಿದೆ, ಮದ್ವೆ ಮಾಡ್ಬೇಕು ಅಷ್ಟೇನೆ.
ಅಯ್ಯೋ ಚಿಕ್ಕಮ್ಮ, ನಾನಿವಾಗ UG final year. ಇದೆಲ್ಲ ನಾನು ಓದ್ ಮುಗ್ಸ್ಬಿಟ್ಟು ಒಂದ್ ಒಳ್ಳೆ ಜಾಬಲ್ ಜಾಯಿನ್ ಮಾಡ್ತೀನಿ. ಆಮೇಲ್ ಬೇಕಾದ್ರೆ ಮದ್ವೆ ಬಗ್ಗೆ ಪ್ಲಾನ್ ಮಾಡ್ಕೊಳಣ.
ಏಹ್, ನನಗೆಲ್ಲ ಚೆನ್ನಾಗ್ ಗೊತ್ತು. ನಾಳೆ ನಿನ್ನನ್ನ ನೋಡಕ್ಕೆ ಅಂತ ಬರ್ತಾ ಇದಾರೆ. ನೀನ್ ಮಾತಾಡ್ದಲೇ ಸುಮ್ನಿರ್ಬೇಕು. ಆಗಲ್ಲ ಗೀಗಲ್ಲ ಅಂತ ಕಾಲೇಜ್ಗೆ ಹೋಗ್ತೀನಿ ಅಂತಂದ್ರೆ ನಾನೇನ್ ಮಾಡ್ತೀನೋ ನನಗೇ ಗೊತ್ತಿಲ್ಲ.
ಸರಿ, ಈ ವಿಷ್ಯದ್ ಬಗ್ಗೆ ಅಪ್ಪನತ್ರ ಹೇಳಾಯ್ತಾ?
ಇಲ್ನೋಡು, ನಿಮ್ಮಪ್ಪನ್ಗೆ ನಾನೆಲ್ಲ ಹೇಳ್ಕೊತೀನಿ. 2 ವರ್ಷಕ್ಕೊಂದ್ಸಲ ನಿಮ್ಮಪ್ಪ ಇಲ್ಲಿಗೆ ಬರ್ತಿರ್ತಾರೆ. ಅವ್ರಿಗೇನ್ ಹೇಳ್ಬೇಕು, ಯಾವಾಗ ಹೇಳ್ಬೇಕು ಅದೆಲ್ಲ ನನಗ್ ಚೆನ್ನಾಗ್ ಗೊತ್ತು. ನೀ ಹೋಗು.
ಪ್ಲೀಸ್ ಚಿಕ್ಕಮ್ಮ, ನನಗ್ ಮದ್ವೆ ಬೇಡ, ನಾನ್ ಓದ್ಬೇಕು.
ಏಯ್, ನೀಗ್ ಹೋಗೆ. ಇಲ್ನೋಡು, ನಾನ್ ಹೇಳದನ್ ಕೇಳಿದ್ರೆ ನೀನ್ ಈ ಮನೇಲಿ ಇರ್ತೀಯ, ಇಲ್ಲ ಅಂದ್ರೆ ಇಲ್ಲಿ ಇರಲ್ಲ ಅಷ್ಟೇ.
ಹಲೋ, ಹಾಂ ಹೇಳಮ್ಮ.
ಹಲೋ ಡ್ಯಾಡಿ, ನಾಳೆ ನನ್ನ ಹೆಣ್ ನೋಡ್ಲಿಕ್ಕೆ ಹುಡ್ಗ ಬರ್ತಾ ಇದಾರಂತ ಚಿಕ್ಕಮ್ಮ ಹೇಳುದ್ರು. ನನಗೆ ಓದ್ಬೇಕು ಡ್ಯಾಡಿ. ನನಗೇನ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ ಡ್ಯಾಡಿ.
ಯಾಕಮ್ಮ ಅಳ್ತಾ ಇದೀಯಾ? ನಿನ್ನ ಚಿಕ್ಕಮ್ಮ ಬೆಳಗ್ಗೆನೆ ನನಗೆ ಕಾಲ್ ಮಾಡಿದ್ರು. ಅದು ಒಳ್ಳೆ ಅಲೈನ್ಸ್ ಅಂತೆ, ಅದಕ್ಕೆ ಅವಳು ಅವರನ್ನ ಬರಕ್ಕೆ ಹೇಳಿದ್ರು.
ಅದು ಆಗಲ್ಲ ಡ್ಯಾಡಿ, ನಾಳೆ ನನಗೆ ಎಕ್ಸಾಮ್ ಇದೆ.
ಇಲ್ಲಿ ನೋಡಮ್ಮ, ಎಕ್ಸಾಮ್ ಎಲ್ಲ ಒಂದ್ ಕಡೆ ಇರಲಿ, ಅದು ಯಾವಾಗ ಬೇಕಾದರೂ ಬರ್ಕೋಬೋದು. ಈ ಥರ ಒಳ್ಳೆ ಅಲೈನ್ಸ್ ಒಂದ್ಸಲ ಹೋಗ್ಬಿಟ್ರೆ ಮತ್ತೆ ತಿರ್ಗಾ ಸಿಕ್ಕಲ್ಲಮ್ಮ. ಇಲ್ಲಿ ನೋಡಮ್ಮ, ನಿನ್ ಚಿಕ್ಕಮ್ಮ ತುಂಬಾ ಕಷ್ಟಪಟ್ಟು ಈ ಅಲೈನ್ಸ್ ನೋಡಿದಾಳೆ. ಅವಳು ಹೇಳೋ ಥರ ಕೇಳ್ಕೊಂಡು ನಡ್ಕೋ. ಆಯ್ತಮ್ಮ, ನನಗೆ ಆಫೀಸಲ್ಲಿ ತುಂಬಾ ಕೆಲಸ ಇದೆ, ನಾನು ನಾಳೆ ನಿನಗೆ ಕಾಲ್ ಮಾಡ್ತೀನಿ, ಆಯ್ತಾ?
ಅಯ್ಯೋ, ನನ್ನಮ್ಮ ಮಾತ್ರ ಇದ್ದಿದ್ರೆ ನನಗೆ ಈ ಪರಿಸ್ಥಿತಿ ಬಂದಿರತ್ತಾ? ಇಬ್ರೂ ನನ್ ಜೊತೆ ಇವಾಗ ಇಲ್ದೇ ಇರೋದ್ರಿಂದ ನನ್ ಚಿಕ್ಕಮ್ಮನ್ ಟಾರ್ಚರ್ ತಡೆಯಕ್ಕಾಗ್ತಿಲ್ಲ. ಇವ್ರು ನನ್ ಭವಿಷ್ಯನೇ ಹಾಳ್ ಮಾಡಾಕ್ತಾ ಇದ್ದಾರೆ.
ಏನು ಸ್ವಲ್ಪ ಹೊತ್ತಲ್ಲೇ ಬರ್ತೀನಿ ಅಂದಿದ್ರಲ್ಲ, ಇನ್ನೂ ಬರ್ಲಿಲ್ವಲ್ಲ?
ಬಾ. ಏಯ್ ಬಾರೋ, ಏಯ್ ಬೇಗ ಬಾರೋ, ಬಾರೋ ಬಾರೋ ಬೇಗ.
ಫೋನ್ ಮಾಡಿ ನೋಡ್ತೀನಿ.
ಮೇಡಮ್.
ಹ್ಮ್.
ಏಯ್ ಸುಮ್ಮನಿರೋ, ಸ್ವಲ್ಪ ಹೊತ್ತು ಸುಮ್ಮನೆ ಇರಲ್ಲ. ಏಯ್
ಬನ್ನಿ ಬನ್ನಿ, ನಿಮ್ಮನ್ನೇ ಕಾಯ್ತಾ ಇದ್ದೆ ನಾನು.
ಬಾ.
ಇಲ್ಲಿ ಕೂತ್ಕೊಳ್ಳಿ.
ಸರಿ, ನಿಮ್ ಮಗಳನ್ನ ಕೇಳಿದ್ರಾ? ನಿಮ್ ಮಗಳು ಓಕೆ ಹೇಳಿದ್ಲಾ?
ಹಾ ಹೌದು, ಅವಳು ಓಕೆ ಅಂದಿದ್ದಾಳೆ.
ಅಯ್ಯಪ್ಪ, ಒಳ್ಳೆ ಮಾತು ಹೇಳಿದ್ರಿ. ಹಾಗಾದ್ರೆ ನಿಮ್ ಮಗಳನ್ನ ಕರೀತೀರಾ?
ಸರಿ, ಕರ್ಕೊಂಬರ್ತೀನಿ ರೀ.
ಹ್ಮ್
ಏನೇ ರೆಡಿಯಾಗಿದ್ಯಾ?
ನನಗೀ ಮದ್ವೆ ಇಷ್ಟ ಇಲ್ಲ ಚಿಕ್ಕಮ್ಮ.
ನೀನೇನು ಮಾತಾಡ್ಕೂಡ್ದು, ಇಲ್ಲ ಅಂದ್ರೆ ನಿನ್ ಕತೆ ನೋಡ್ತಿರೋ. ಹ್ಮ್. ನೋಡಿಲಿ, ಇದನ್ ತಗೋ, ಹೋಗೋರಿಗೆ ಕೊಡೋಗು, ನಡಿ.
ಹ್ಮ್
ಹ್ಮ್, ಇಲ್ಲಿ ಕೂತ್ಕೋ.
ನಿಮ್ ಮಗಳು ನಮ್ಗೆ ತುಂಬಾ ಇಷ್ಟ ಆದ್ಲು. ಮಿಕ್ಕಿದ ವಿಷಯ ಮಾತಾಡೋಣವಾ?
ಒಳ್ಳೇದು. ಸರಿನಮ್ಮ, ನೀನಿನ್ ಒಳಗ್ ಹೋಗು.
ಹ್ಮ್.
ನನ್ನ ತಮ್ಮಂಗೆ ನಿಮ್ ಹುಡುಗಿ ಜೊತೆ ಆದ್ರೆ ತುಂಬಾ ಚೆನ್ನಾಗಿರುತ್ತೆ.
ಹ್ಮ್.
ಹಾಗಾದ್ರೆ ಮದ್ವೆ ಯಾವಾಗ ಇಟ್ಕೊಳ್ಳೋಣ?
ಆದಷ್ಟು ಬೇಗ ಏರ್ಪಾಟೆಲ್ಲ ಮಾಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮಗ್ ಗೊತ್ತಿರೋ ಜ್ಯೋತಿಷ್ಯರನ್ನ ಕೇಳ್ಕೊಂಡು ಒಳ್ಳೆ ಮುಹೂರ್ತ ನಡೆಸ್ಕೊಂಬರ್ತೀನಿ.
ಏಯ್, ಕೆಳಗಿಡು. ಹ್ಮ್
ಆದ್ರೆ ಒಂದ್ ವಿಷ್ಯದ್ ಬಗ್ಗೆ ಮಾತಾಡ್ಬೇಕು ಅನ್ಕೊಂಡೆ.
ಹ್ಮ್ ಹ್ಮ್
ನಿಮ್ ತಮ್ಮ ಸ್ವಲ್ಪ ದಡ್ಡನ್ ಥರ, ಬುದ್ಧಿ ಇಲ್ದೋನ್ ಥರ ಕಾಣಿಸ್ತಿದಾನೆ.
ಹ್ಮ್
ಅದಕ್ಕೆ ಮದ್ವೆ ಆದ್ ತಕ್ಷಣ ನನ್ ಮಗ್ಳ ಹೆಸ್ರಲ್ಲಿ ಆಸ್ತಿನೆಲ್ಲ ಬರ್ದ್ಕೊಟ್ರೆ ಚೆನ್ನಾಗಿರುತ್ತೆ.
ಖಂಡಿತವಾಗ್ಲೂ ಬರ್ಕೊಡ್ತೀವಿ. ಮದ್ವೆ ಆದ ಮಾರನೇ ದಿನನೇ ನಿಮ್ ಮಗಳ ಹೆಸರಿಗೆ ಅರ್ಧ ಆಸ್ತಿ ಬರ್ಕೊಟ್ಬಿಡ್ತೀವಿ, ಸರಿನಾ?
ಸರಿ.
ನನ್ನ ತಮ್ಮನ್ನ ನಿಮ್ ಮಗಳು ಜೀವನ ಪೂರ್ತಿ ಚೆನ್ನಾಗಿ ನೋಡ್ಕೊಂಡ್ರೆ ನಮಗಷ್ಟೇ ಸಾಕು.
ಹ್ಮ್.
ಸರಿ, ಹಾಗಾದ್ರೆ ನಾವು ಹೊರಡ್ತೀವಿ.
ಸರಿ ಆಯ್ತು.
ಹ್ಮ್, ನಡಿ. ಹ್ಮ್ ಹ್ಮ್ ಹಾ ಹ್ಮ್
ಹ್ಮ್.
ಹ್ಮ್ ಸರಿ, ಹಾಗಾದ್ರೆ ಹೋಗ್ಬರ್ತೀವಿ. ಪಂಡಿತ್ರನ್ನ ಕೇಳಿ ಹೇಳಿ.
ಆಯ್ತು, ಹಾಗೆ ಮಾಡೋಣ. ಆದಷ್ಟು ಬೇಗ ಒಳ್ಳೆ ಸುದ್ದಿ ಕೊಡ್ತೀವಿ.
ಸರಿ, ಹಾಗಾದ್ರೆ ನಡಿ.
ಆಯ್ತು, ಹೋಗ್ಬನ್ನಿ.
ಏಯ್, ಹುಷಾರು.
ಹ್ಮ್. ಯಾಕೆ ಯಾಕೆ ಅಳ್ತಿರೋದು? ಮದ್ವೆ ಅಂದ ತಕ್ಷಣ ಹೆಣ್ಮಕ್ಳು ಎಷ್ಟ್ ಖುಷಿ ಪಡ್ತಾರೆ, ನೀನ್ ಯಾಕೆ ಅಳ್ತಿರೋದು?
ನಾನ್ ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ ಚಿಕ್ಕಮ್ಮ. ನನಗೆ ಮದುವೆ ಬೇಡ. ನಾನ್ ಮುಂದೆ ಓದ್ಬೇಕು ಚಿಕ್ಕಮ್ಮ.
ನಾಳೆಯಿಂದ ಕಾಲೇಜ್ ನೀನ್ ಹೋಗ್ಕೂಡ್ದು. ನೀನಿನ್ನು ಓದೋದೇನ್ ಬೇಕಾಗಿಲ್ಲ. ಒಂದ್ ಒಳ್ಳೆ ದಿನ ನೋಡಿ ನಿನಗ್ ಮದ್ವೆ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ. ಇನ್ ಮುಂದೆ ನೀನ್ ಕಾಲೇಜ್ಗೆ ಹೋಗೋ ಅವಶ್ಯಕತೆ ಏನೂ ಇಲ್ಲ.
ಪ್ಲೀಸ್ ಚಿಕ್ಕಮ್ಮ, ನಾನು ಹೇಳೋದನ್ನ ಯೋಚನೆ ಮಾಡಿ ನೋಡಿ.
ಏಯ್, ಇದೇ ನನ್ ನಿರ್ಧಾರ. ನಾನ್ ಹೇಳಿದನ್ ಕೇಳ್ಕೊಂಡು ತೆಪ್ಪಗ್ ಮದ್ವೆ ಆಗ್ಬೇಕಷ್ಟೇ, ಗೊತ್ತಾಯ್ತಾ?
ಹ್ಮ್ ಹ್ಮ್ ಏನಾಯ್ತು ಚಿಕ್ಕಮ್ಮ?
ಈ ಮದ್ವೆಗ್ ಒಪ್ಕೋತೀಯೋ ಇಲ್ವೋ ಹೇಳು.
ನನ್ನ ಕ್ಷಮಿಸ್ಬಿಡಿ ಚಿಕ್ಕಮ್ಮ, ನನಗಿವಾಗ ಈ ಮದುವೆ ಬೇಡ.
ಹಾಗಿದ್ರೆ ಈ ಮನೇಲಿ ನಿನಗ್ ಊಟ ಸಿಗೋದಿಲ್ಲ. ಇನ್ಮೇಲೆ ಏನು ತಿಂದಲೇ ಹೊಟ್ಟೆ ಹಸ್ಕೊಂಡ್ ಹಾಗೆ ಬಿದ್ದಿರು. ಈ ಮದ್ವೆಗ್ ಯಾವತ್ ಒಪ್ಕೋತೀಯೋ ಅವತ್ತೇ ನಿನಗ್ ಅನ್ನ ಸಿಗೋದು. ಅಲ್ಲಿವರೆಗೂ ನಾನ್ ನಿನಗ್ ಊಟ ಹಾಕಲ್ಲ. ಈ ಮದ್ವೆಗೆ ನೀನ್ ಒಪ್ಕೊಳ್ಳೇಬೇಕು. ನಿನಗ್ ಬೇರೆ ದಾರಿನೇ ಇಲ್ಲ, ಗೊತ್ತಾಯ್ತಾ?
ಹ್ಮ್.